ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡಿರಿ. ನಾವು ಕೂಡ ಆರಾಮಾಗಿದ್ದೀವಿ ನೋಡಿರಿ. ನಾ ಇವತ್ತೇನು ಮಾಡಕತ್ತೀನಪ್ಪ ಮಧ್ಯಾಹ್ನ ಊಟಕ್ಕಂದ್ರೆ ಸೋಯಾಬೀನ್ ರೀ, ಸೋಯಾಬೀನ್ ಗ್ರೇವಿ ಮಾಡಕತ್ತೀನಿ ನಾನು. ಸೋಯಾಬೀನ್ ಗ್ರೇವಿ ಮಾಡೋದಕ್ಕೆ ನಾನಿಲ್ಲಿ ಸೋಯಾಬೀನ್ ತೊಗೊಂಡೀನಿ ರೀ ಒಂದು ಪ್ಯಾಕೆಟ. ಇದು ಇವಾಗ ಒಂದು ಸಲ ತೊಳ್ಕೊಂಡು ನೀರು ಹಾಕ್ಕೊಂಡೀನಿ ರೀ. ನೀರು ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊತೀನಿ ರೀ. ಉಪ್ಪು ನೋಡಿಕೊಂಡು ಹಾಕೋಬೇಕ್ರಿ, ಯಾಕಂದ್ರೆ ಗ್ರೇವಿ ಮಾಡಾಗನು ಒಂದು ಸ್ವಲ್ಪ ಹಾಕ್ತೀವಲ್ಲ, ಹಾಗಾಗಿ ನೋಡ್ಕೊಂಡು ಹಾಕೋಬೇಕ್ರಿ. ಇದಕ್ಕೆ ಮತ್ತೊಂದು ಚಿಟಿಕೆಯಷ್ಟು ಅರಿಶಿಣ ಹಾಕ್ಕೊಂಡೀನಿ ರೀ. ಇವಾಗ ಇದು ಒಂದು ಚಮಚ ತೊಗೊಂಡು ತಿರುವಂಬ್ರಿ. ಉಪ್ಪು ಹಾಕೀವ್ರಿ, ಅರಿಶಿಣ ಹಾಕೀವಿ. ಒಂದು ಸ್ವಲ್ಪ ಚಮಚಲೆ ಎಲ್ಲ ಕಡೆ ತಿರುವಿ ತೊಗೊಳಂಬ್ರಿ. ಇದು ನಾವು ತಣ್ಣೀರಾಗ ನೆನೆ ಇಟ್ಟು ಕೂಡ ಮಾಡ್ಕೋಬೋದು ರೀ, ಮತ್ತು ಬಿಸಿ ನೀರಾಗೂ ನೆನೆ ಇಟ್ಟು ಮಾಡ್ಕೋಬೋದು. ನಾನು ಇವಾಗ ನೀರು ಹಾಕ್ಕೊಂಡೇನಿ ರೀ. ಇದು ಒಂದು ಸಲ ತೊಳೆದ್ಬಿಟ್ಟು ನೀರು ಹಾಕ್ಕೊಂಡೇನಿ. ಒಂದು ಉಗ ಅಥವಾ ಎರಡು ಉಗ ಕುದಿಸಿ ತೊಗೋತೀನಿ ರೀ. ಯಾಕೆ ಕುದಿಸ್ತೀನಪ್ಪ ಅಂದ್ರೆ ಇದಕ್ಕೆ ಉಪ್ಪು ಹಾಕೀನಿ ರೀ ನಾನು. ಈ ಸೋಯಾಬೀನ ನಾವು ಗ್ರೇವಿ ಮಾಡ್ಬೋ ಮಾಡಿರ್ಬೋದು ಅಥವಾ ಪಲ್ಯ ಮಾಡ್ಬೋದು, ಯಾವುದೇ ಮಾಡಿದ್ರೂ ಈ ಪಲ್ಯ ತಿನ್ನುವಾಗ ಸೋಯಾಬೀನ್ ಬರೀ ಸಪ್ಪೆ ಸಪ್ಪೆ ಹತ್ತದ್ರಿ. ಹಾಗಾಗಿ ಇದಕ್ಕೆ ನಾನು ಒಂದು ಸ್ವಲ್ಪ ಉಪ್ಪು ಮತ್ತು ಅರಿಶಿಣ ಹಾಕಿ ನಾವು ಕುದಿಸ್ಕೊಂಡೇವಪ್ಪ ಅಂದ್ರೆ ಕುದಿಯೋ ಟೈಮ್ನ್ಯಾಗ ಈ ಸೋಯಾಬೀನ ಉಪ್ಪನ್ನು ಹಿಡ್ಕೋತದ್ರಿ. ಹಿಡ್ಕೋತಪ್ಪ ಅಂದ್ರೆ ಗ್ರೇವಿ ತಿಲ್ಲಕ್ಕ ಸಖತ್ತಾಗಿರ್ತದ. ಮತ್ತು ಇದು ಸೋಯಾಬೀನು ಕೂಡ ಸಪ್ಪೆ ಸಪ್ಪೆ ಹತ್ತಂಗಿಲ್ಲ ರೀ, ಕರೆಕ್ಟಾಗಿ ಉಪ್ಪು ಎಳ್ಕೊತದ. ಇದು ನಾವು ಕುದಿಸ್ಕೊಂಡೇವಂದ್ರೆ ತಣ್ಣೀರಾಗ ನೆನೆ ಇಟ್ಟು ಕೂಡ ನಾವು ಉಪ್ಪು ಹಾಕೊಂಡು ಇಟ್ಕೋಬೋದು, ಆದ್ರೆ ಅಷ್ಟೊಂದು ಇದು ಆಗಂಗಿಲ್ಲ. ನಾವು ಕುದಿಸ್ದೇವಂದ್ರೆ ಕುದೀತಾ ಕುದೀತಾ ಉಪ್ಪನ್ನು ಸೋಯಾಬೀನ ಎಳೀತದ್ರಿ. ಹಾಗಾಗಿ ನಾನು ಯಾವಾಗ ಮಾಡಿದ್ರು ಒಂದು ಸ್ವಲ್ಪ ಉಪ್ಪು ಅರಿಶಿಣ ಎರಡೂ ಹಾಕ್ಕೊಂಡು ಕುದಿಸ್ಕೋತೀನಿ ರೀ. ಅದಕ್ಕೆ ನಾನು ಇವಾಗ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿಣ ಹಾಕ್ಕೊಂಡಿನಿ. ಉಪ್ಪು ನೋಡ್ಕೊಂಡೆ ಹಾಕ್ಕೋಬೇಕ್ರಿ, ಯಾಕಂದ್ರೆ ನಾವು ಗ್ರೇವಿ ಮಾಡೋ ಟೈಮ್ನಾಗ ಕೂಡ ಉಪ್ಪು ಸೇರಿಸ್ತೀವಿ. ಇವಾಗ ಇದು ಒಂದು ಎರಡು ಉಗ ಕುದಿಸ್ರೆ ಸಾಕು, ಜಾಸ್ತಿ ಕುದಿಸ್ಕೋಬೇಕಂತೇನಿಲ್ಲ. ನಾ ಇದು ಇವಾಗ ಕುದ್ಲಿಕ್ಕೆ ಇಡ್ತೀನಿ. ಕುದ್ಲಿಕ್ಕೆ ಇಡೋಕ್ಕಿಂತ ಮುಂಚೆ ಏನೆಲ್ಲ ಬೇಕು ಅಂತ ನೋಡಮ್ರಿ. ಇಲ್ಲಿ ನೋಡ್ರಿ, ನಾನು ಸಣ್ಣದಾಗೆ ಕಟ್ ಮಾಡಿರುವಂಥ ಒಂದು ಈರುಳ್ಳಿ ತೊಗೊಂಡೀನಿ ರೀ. ಇದು ಒಗ್ಗರಣೆಗೆ. ಇದು ಕೂಡ ಸಣ್ಣಗೆ ಕಟ್ ಮಾಡಿರುವಂಥ ಟೊಮೊಟೊ, ಇದು ಕೂಡ ಒಗ್ಗರಣೆಗೆ. ಇದು ಇಲ್ಲಿ ಒಂದು ಸ್ವಲ್ಪ ದಪ್ಪ ಸೈಜ ಕಟ್ ಮಾಡ್ಕೊಂಡೀನಿ ರೀ. ಇದು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ರುಬ್ಕೋತೀನಿ ರೀ, ತರಿ ತರಿಯಾಗಿ ರುಬ್ಕೋತೀನಿ. ಮತ್ತು ಇಲ್ಲಿ ಜವಾರಿ ಬೆಳ್ಳುಳ್ಳಿ ರೀ, ಇದು ಸುಲಿದ್ಬಿಟ್ಟು ಜಜ್ಜಿ ತೊಗೊಂಡಿನಿ. ಹಸಿ ಎಲ್ಲ ಒಂದು ಸ್ವಲ್ಪ ಜಜ್ಜಿನಿ ರೀ. ಇದು ಚಕ್ಕೆ ಚಕ್ಕೆ ಅದ ರೀ, ಇದನ್ನು ಕೂಡ ತರಿ ತರಿಯಾಗಿ ಜಜ್ಜಿ ತೊಗೊಂಡಿನಿ. ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ತೊಗೊಂಡೀನಿ ರೀ. ಇದು ಕೂಡ ಒಂದು ಈರುಳ್ಳಿ ತೊಗೊಂಡಿನಿ, ದಪ್ಪಗೆ ಕಟ್ ಮಾಡ್ಕೊಂಡೀನಿ ರೀ. ಇದು ಮತ್ತು ಇದು ಎರಡೂ ನಾನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕೋತೀನಿ. ಇಲ್ಲಿ ಒಂದು ಸ್ವಲ್ಪ ಒಣ ಕೊಬ್ಬರಿ, ಚಿಕ್ಕ ಒಂದು ಅರ್ಧ ಹೋಳಿನಷ್ಟು ಒಣ ಕೊಬ್ಬರಿನ ತುರಿದು ತೊಗೊಂಡೀನಿ ರೀ. ಇದು ಕೂಡ ನಾನು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಇವು ಮೂರು ಒಟ್ಟಿಗೆ ನಾನು ಮಿಕ್ ಮಿಕ್ಸಿಗೆ ಹಾಕೋತೀನಿ. ಇವಾಗ ರೆಡಿ ಮಾಡೋಕ್ಕಿಂತ ಮೊದಲು ಸೋಯಾಬೀನ ಕುದ್ಲಿಕ್ಕೆ ಇಡ್ತೀನಿ ರೀ.
ನೋಡಿರಿ, ಗ್ಯಾಸ್ ಹಚ್ಕೊಂಡ್ಬಿಟ್ಟು ನಾನು ಸೋಯಾಬೀನ್ನ ಕುದಿಯೋಕೆ ಇಟ್ಟೀನಿ. ಒಂದು ಎರಡೇ ಉಗ ಕುದಿಸ್ಕೋತೀನಿ ರೀ. ಉಪ್ಪು ಒಂದು ಸ್ವಲ್ಪ ಸೋಯಾಬೀನ್ನ ಎಳ್ಕೊಲೆ ಅಂತೇಳಿ ಕುದಿಸೋದ್ರಿ ಅಷ್ಟೇ, ಮತ್ತೇನಿಲ್ಲ. ಇದು ಒಂದು ಎರಡು ಉಗ ಕುದಿಯೋ ತನಕ ನಾವು ಈರುಳ್ಳಿ ಅದಲ್ರಿ ಫ್ರೈ ಮಾಡ್ಕೊಳ್ಳೋಣ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿನಿ, ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಇವಾಗ ಇದಕ್ಕೆ ಈರುಳ್ಳಿ ಹಾಕೋತೀನಿ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಕೆಂಪಗಾಗೋ ತನಕ ಫ್ರೈ ಮಾಡಮ್ರಿ. ಒಂದು ಸ್ವಲ್ಪ ಕೆಂಪಗಾಗೋದ್ರಿ, ಜಾಸ್ತಿ ಏನು ಬೇಡ. ಯಾಕಂದ್ರೆ ಮತ್ತು ನಾವು ಒಗ್ಗರಣೆ ಮಾಡ್ಕೋತೇವಲ್ರಿ, ಅಲ್ಲಿನೂ ಕೂಡ ಅದು ಫ್ರೈ ಆಗ್ತದೆ. ಹಾಗಾಗಿ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ಇವಾಗ ಇದಕ್ಕೆ ಸ್ವಲ್ಪ ಫ್ರೈ ಆಗ್ಯಾವ್ರಿ, ಟೊಮೊಟೊ ಸೇರಿಸ್ತೀನಿ. ಟೊಮಾಟೋನು ಒಂದು ಸ್ವಲ್ಪ ಫ್ರೈ ಆಗೋಣ ಚಕ್ಕಿ ಹಾಕೋತೀನಿ. ಇದು ಕೂಡ ಒಂದು ಸ್ವಲ್ಪ ತಿರುವಿ ತೊಗೊಳಂಬರಿ, ಒಂದು ಸ್ವಲ್ಪ ಫ್ರೈ ಆದ್ರೆ ಸಾಕ್ರಿ. ನಾನು ಆವಾಗಲೇ ಹೇಳ್ದಂಗೆ ಒಗ್ಗರಣೆಗೂ ಕೂಡ ಫ್ರೈ ಆಗ್ತದ್ರಿ ಇದು. ಅದಕ್ಕೆ ಇವಾಗ ಕೊಬ್ಬರಿ ಸೇರಿಸ್ತೀನಿ ನೋಡ್ರಿ. ಕೊಬ್ಬರಿ ಮತ್ತು ಚಕ್ಕೆ ಸೇರಿಸ್ಕೊಳ್ಳೋಣ. ಇದು ಚಕ್ಕಿ ತರಿ ತರಿಯಾಗಿ ಜಜ್ಜಿಕೊಂಡಿನ್ರಿ ನಾನು. ಇವಾಗ ಸ್ವಲ್ಪ ಜೀರಿಗೆ ಹಾಕೋತೀನಿ. ಜೀರಿಗೆ ಒಗ್ಗರಣೆಗೆ ಹಾಕೊಳ್ಳೋಕ್ಕಿಂತ ಈ ರೀತಿ ಸ್ವಲ್ಪ ಫ್ರೈ ಮಾಡಿಕೊಂಡು ಮಿಕ್ಸಿಗೆ ಹಾಕೊಂಡು ಮಾಡ್ಕೊಂಡೇವಂದ್ರೆ ಜೀರಿಗೆ ಸ್ಮೆಲ್ಲ ಸಖತ್ತಾಗಿ ಬರ್ತದ್ರಿ ಗ್ರೇವಿ ಒಳಗೆ. ಹಾಗಾಗಿ ನಾವು ಒಂದು ಸ್ವಲ್ಪ ಹುರ್ಕೊಳ್ಕತ್ತೀನಿ, ಒಗ್ಗರಣೆಗೂ ಕೂಡ ಒಂದು ಸ್ವಲ್ಪ ಹಾಕೋತೀನಿ ರೀ. ಇವಾಗ ಇದು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ತಗೋತೀನಿ. ಇಷ್ಟು ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ ಇದು. ನೋಡ್ರಿ, ಇಷ್ಟು ಫ್ರೈ ಮಾಡ್ಕೊಂಡಿನಿ ನಾನು. ಈ ರೀತಿ ಆದ್ರೆ ಸಾಕ್ರಿ. ಇವಾಗ ಗ್ಯಾಸ ಬಂದ್ ಮಾಡ್ತೀನಿ ರೀ ನಾನು. ಗ್ಯಾಸ ಬಂದ್ ಮಾಡಿದೆ ರೀ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಖಾರನ ಸೇರಿಸ್ಬಿಡ್ತೀನಿ ರೀ. ಇವಾಗ ಇದು ಗ್ಯಾಸಿನಿಂದ ನಾನು ಕೆಳಗೆ ಇಳಿಸೀನಿ ರೀ. ಇದಕ್ಕೆ ಒಂದು ಸ್ವಲ್ಪ ಮಸಾಲೆ ಖಾರ ಸೇರ್ಸ್ಕೊತೀನಿ ರೀ. ಬಿಸಿ ಇರ್ಲಕ್ಕಾಗೆ ಒಂದು ಸ್ವಲ್ಪ ಮಸಾಲೆ ಖಾರ ನಾವು ಸೇರಿಸ್ಕೊಂಡು ಹರ್ಕೊಂಡೇವಂದ್ರೆ ಸಖತ್ ಟೇಸ್ಟ್ ಆಗ್ತದ್ರಿ ಗ್ರೇವಿ ಇದು. ಹಾಗಾಗಿ ನಾನು ಒಂದು ಸ್ವಲ್ಪ ಮಸಾಲೆ ಖಾರ ಇದಕ್ಕೆ ಸೇರಿಸ್ಕೊಂಡೀನಿ. ಇದು ನಾವೇನು ಹುರ್ಕೊಂಡಿವಲ್ರಿ ಈರುಳ್ಳಿ ಟೊಮೊಟೊ ಅದೆಲ್ಲನೂ ಕೊಬ್ಬರಿ, ಇದು ಬಿಸಿ ಇರ್ಲಕ್ಕಾಗೆ ನಾವು ಇದಕ್ಕೆ ಮಸಾಲೆ ಖಾರ ಸೇರಿಸ್ಕೋಬೇಕ್ರಿ. ಈಗ ನಾನು ಗ್ಯಾಸಿಂದ ಕೆಳಗೆ ತೊಗೊಂಡೀನಿ ರೀ. ಇದು ಮಸಾಲೆ ಖಾರ ಸ್ವಲ್ಪ ಬಿಸಿ ಇರ್ಲಕ್ಕಾಗೆ ಸೇರಿಸ್ಬಿಟ್ಟು ತಣ್ಣಗಾಗನ ಹರ್ಕೊಳ್ಳೋದ್ರಿ. ಇದು ಒಂದು ಸ್ವಲ್ಪ ತಣ್ಣಗಾಲಕ್ಕೆ ಬಿಡ್ಬೇಕ್ರಿ. ನಾವು ಖಾರನ ಇದ್ರ ಒಳಗೆ ಹಾಕಿ ಹರ್ಕೊಂಡೇವಂದ್ರೆ ಸಖತ್ ಟೇಸ್ಟ್ ಆಗ್ತದ್ರಿ ಗ್ರೇವಿ. ಹಾಗಾಗಿ ನಾನು ಇದಕ್ಕೆ ಸ್ವಲ್ಪ ಸೇರ್ಸೀನಿ. ಒಂದು ವೇಳೆ ಕಡಿಮೆ ಬಿದ್ದರೂ ಕೂಡ ನಾವು ಮ್ಯಾಲೂ ಹಾಕೋಬೋದು ರೀ ಗ್ರೇವಿ ಮಾಡುವಾಗ. ಇವಾಗ ಇದಕ್ಕೆ ಒಂದು ಸ್ವಲ್ಪ ತಣ್ಣಗಾಲಕ್ಕೆ ಬಿಡ್ತೀನಿ ರೀ. ತಣ್ಣಗಾಗನ ಹರ್ಕೊಂಡು ತೊಗೊಂಡು ಬರ್ತೀನಿ ರೀ.
ನೋಡ್ರಿ, ಇಲ್ಲಿ ನಾನು ಅವಾಗ ಹೇಳಿದ್ನಲ್ಲ, ಕುದ್ಲಿಕತ್ತಾವ ನೋಡ್ರಿ ಸೋಯಾಬೀನ. ಕುದ್ದು ಎಷ್ಟು ದಪ್ಪ ಆಗ್ಯಾವ ನೋಡ್ರಿ. ಇಷ್ಟು ದಪ್ಪ ಇಟ್ಕೊಳ್ಳೋದು ಬೇಡ ಅಂದ್ರೆ ಇದನ್ನು ನಾವು ಕಟ್ ಮಾಡ್ಕೋಬೋದ್ರಿ. ಇದು ಇವಾಗ ನಾನು ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಆಲ್ರೆಡಿ ಕುದ್ದಾಯಿತು. ಒಂದು ಎರಡು ಮೂರು ಸೆಕೆಂಡ್ನಾಗೆ ಕುದ್ದು ಬಿಡ್ತಾರೆ. ಒಂದೇ ಉಗ ಕುದಿಸ್ಕೊಂಡ್ರೆ ಸಾಕ್ರಿ. ಇದು ನಾನು ಗ್ಯಾಸ್ ಬಂದ್ ಮಾಡ್ತೀನಿ ಇವಾಗ. ಇದು ಒಂದು ಸ್ವಲ್ಪ ತಣ್ಣಗಾಗನ ಹಿಂಡಿ ತೊಗೋತೀನಿ ರೀ. ನಾವು ಇದಕ್ಕೆ ತಣ್ಣೀರು ಅದೆಲ್ಲ ಸೇರಿಸ್ಕೋಬಾರ್ದು ರೀ. ತಣ್ಣೀರು ಸೇರಿಸ್ಕೊಂಡೇವಪ್ಪ ಅಂದ್ರೆ ಉಪ್ಪಿನ ಅಂಶ ಹೋತು ಬಿಡ್ತದೆ ಒಳಗೆ. ಯಾಕಂದ್ರೆ ಉಪ್ಪು ಹಾಕಿ ಕುದಿಸಿವಲ್ರಿ, ಉಪ್ಪಿನ ಅಂಶನೇ ಹೋಗ್ಬಿಡ್ತದ. ಹಾಗಾಗಿ ಒಂದು ಸ್ವಲ್ಪ ಇದು ಪ್ಲೇಟಿಗೆ ಎತ್ತಿಟ್ಕೋತೀನಿ. ಎತ್ತಿಟ್ಕೊಂಡು ಆರನ್ನ ಹಿಂಡಿ ಒಂದು ಸ್ವಲ್ಪ ಕಟ್ ಮಾಡ್ಕೋತೀನಿ ರೀ. ಭಾಳ ದಪ್ಪ ಆಗ್ಯಾವ್ರಿ ಅವು ಕುದ್ದು. ಒಂದು ಸ್ವಲ್ಪ ಕಟ್ ಮಾಡ್ಕೋತೀನಿ. ಅದು ತಣ್ಣಗಾಗತನ ಇವಾಗ ನಾನು ಮಸಾಲೆ ರುಬ್ಕೊಂಡು ಬರ್ತೀನಿ ರೀ. ನೋಡಿರಿ, ನಾನು ತಣ್ಣಗಾಲ್ಕ ಒಂದು ಪ್ಲೇಟಿಗೆ ತಕ್ಕೊಂಡಿನಿ. ಎಷ್ಟೆಷ್ಟು ದಪ್ಪ ಆಗ್ಯಾವ ನೋಡಿರಿ. ಒಂದು ಎರಡು ಸೆಕೆಂಡ್ನ್ಯಾಗ ಕುದ್ದು ಬಿಡ್ತದ್ರಿ ಇದು, ಜಲ್ದಿನೇ ಕುದೀತದ ಇದು. ಇವಾಗ ಒಂದು ಸ್ವಲ್ಪ ತಣ್ಣಗಾಗ ತಣ್ಣಗಾಗನ ಒಂದು ಹಿಂಡ್ಬೇಕ್ರಿ ಇದು ಟೈಟಾಗಿ. ಯಾಕಂದ್ರೆ ನೀರು ಇರ್ತದ್ರಿ ಇದ್ರೊಳಗೆ. ನೋಡಿರಿ, ನೀರು ಟೈಟಾಗಿ ಹಿಂಡ್ಕಿ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡು ತೊಗೋತೀನಿ. ಬೇಗ ತಣ್ಣಗಾಲಿ ಅಂತೇಳಿ ತಣ್ಣೀರು ಮಾತ್ರ ಹಾಕ್ಬಾರ್ದು ರೀ. ತಣ್ಣೀರು ಹಾಕ್ಕೊಂಡೇವು ಅಂದ್ರೆ ಇದ್ರೊಳಗೆ ಇರೋಂಥದ್ದು ಉಪ್ಪಿನ ಅಂಶ ಹೋಗ್ಬಿಡ್ತದೆ ರೀ. ಹಾಗಾಗಿ ಒಂದು ಪ್ಲೇಟಿಗೆ ತಕ್ಕೊಂಡು ಒಂದು ಸ್ವಲ್ಪ ತಣ್ಣ ಮಾಡಿಕೊಂಡು ನಾವು ಕಟ್ ಮಾಡ್ಕೋಬೋದು ರೀ. ಒತ್ತೆಗೆ ಹಿಂಡಿ ತೊಗೋಬೋದು ರೀ. ಇವಾಗ ಇದು ತಣ್ಣಗಲ್ರಿ. ಇದು ಇವಾಗ ಫುಲ್ ತಣ್ಣಗಾಗ್ಯದ ರೀ. ನಾವು ಫ್ರೈ ಮಾಡಿ ತೊಗೊಂಡು ಈರುಳ್ಳಿ ಅದು ಇವಾಗ ಈ ಜಾರಿಗೆ ಹಾಕಿ ರುಬ್ಕೊಂಡು ತೊಗೋತೀನಿ ರೀ. ನೋಡಿರಿ, ನಾನು ಫ್ರೈ ಮಾಡ್ಕೊಂಡಿದ್ದು ಈರುಳ್ಳಿ ಅದೆಲ್ಲನೂ ಮಸಾಲ ಈ ಥರ ರುಬ್ಕೊಂಡು ತೊಗೊಂಡೆ ನೋಡಿರಿ. ಸಖತ್ ಘಮ ಬರಕತ್ತದ್ರಿ. ಯಾಕೆ ಸಖತ್ ಘಮ ಬರಕತ್ತದಪ್ಪ ಅಂತಂದ್ರೆ ನಾವು ಈರುಳ್ಳಿ ಮ ಎಲ್ಲನೂ ಟೊಮಟ, ಈರುಳ್ಳಿ ಮತ್ತು ಒಣ ಕೊಬ್ಬರಿ ಹುರ್ಕೊಂಡು ಬಿಸಿ ಇರ್ಲಕ್ಕಾಗೆ ನಾವು ಮಸಾಲೆ ಖಾರ ಸೇರ್ಸಿವಲ್ರಿ, ಹಾಗಾಗಿ ಸಖತ್ ಘಮ ಬರ್ತದ್ರಿ ಇದು. ನಾವು ಸ್ವಲ್ಪ ಬಿಸಿ ಇರ್ಲಕ್ಕಾಗೆ ಸೇರ್ಸ್ಕೋಬೇಕ್ರಿ. ಮತ್ತು ಗ್ಯಾಸ್ ಚಾಲು ಇಟ್ಟು ಮಾತ್ರ ಸೇರ್ಸ್ಕೋಬಾರ್ದ್ರಿ. ಯಾಕಂದ್ರೆ ಕಾಂಟ್ ಕಂಡಪಟ್ಟಿ ಇಳ್ತದ ಖಾರದು. ಗ್ಯಾಸ್ ಬಂದ್ ಮಾಡಿ ಕೆಳಗೆ ಇಳಿಸ್ಕೊಂಡು ಸ್ವಲ್ಪ ಬಿಸಿ ಇರ್ಲಕ್ಕಾಗಿ ಸೇರಿಸ್ಬಿಡ್ಬೇಕು. ಇವಾಗ ಈ ಈ ಥರ ರುಬ್ಕೊಂಡು ತೊಗೊಂಡಿನಿ ನೋಡಿರಿ. ಅಷ್ಟು ನೈಸ್ನೂ ಇಲ್ಲ, ಅಷ್ಟು ತರಿ ತರಿನೂ ಇಲ್ಲ, ಮೀಡಿಯಮ್ನಾಗ. ಇವಾಗ ಇದಕ್ಕೆ ಸೈಡಿಗೆ ಎತ್ತಿಟ್ಟು ಸೋಯಾಬೀನ್ ಏನು ಇಟ್ಟಿವಲ್ರಿ ತಣ್ಣಗಾಲ ಅಂತೇಳಿ ಅದು ಒಂದು ಸ್ವಲ್ಪ ಹಿಂಡ್ಕೋತೀನಿ ರೀ. ನೋಡಿರಿ, ಇವಾಗ ತಣ್ಣಗಾಗ್ಯಾವ. ಒಂದು ಸ್ವಲ್ಪ ಹಿಂಡಿ ತೊಗೋತೀನಿ ರೀ. ಇದು ಇದ್ರೊಳಗೆ ಹಿಂಡ್ತೀನಿ ರೀ ನಾನು. ನೀವು ಅನ್ಬೋದು ಹಿಂಡಿದ್ರೆ ಉಪ್ಪು ಹೋಗ್ತದೇನೋ ಅಂತ ಅನ್ಬೋದು ರೀ. ಇಲ್ಲ ರೀ, ಹಿಂಡಿದ್ರೆ ಉಪ್ಪು ಹೋಗಂಗಿಲ್ಲ. ಯಾಕಂದ್ರೆ ನಾವು ಕುದಿಸಿರ್ತೀವಲ್ರಿ ಸೋಯಾಬೀನ, ಕುದ್ದು ಕುದ್ದು ಉಪ್ಪು ಇದ್ರೊಳಗಡೆ ಸೇರ್ಕೊಂಡಿರ್ತದೆ ರೀ. ಹಾಗಾಗಿ ಜಾಸ್ತಿ ಉಪ್ಪೇನು ಹೋಗಂಗಿಲ್ಲ, ಉಪ್ಪಿನ ಅಂಶ ಇದ್ರೊಳಗೆ ಇರ್ತದೆ, ಅಷ್ಟು ಉಪ್ಪು ಹೋಗಲ್ಲ. ಒಂದು ಸ್ವಲ್ಪ ಹಿಂಡಿ ತೆಗೆದ್ರೆ ಒಂಚೂರು ಹೋದ್ರೂ ಉಪ್ಪಿನ ಅಂಶ ಇದ್ರೊಳಗೆ ಇರ್ತದೆ. ಮತ್ತು ನಾವು ಏನಾರೇ ತಣ್ಣೀರು ಸೇರಿಸ್ಕೊಂಡಿವಪ್ಪ ಅಂದ್ರೆ ಹೋಗ್ತದ್ರಿ. ಯಾಕಂದ್ರೆ ಇದು ಬಿಸಿ ನೀರು ಇರ್ತದೆ, ನಾವು ತಣ್ಣೀರು ಹಾಕೊಂಡೇವಪ್ಪ ಅಂತಂದ್ರೆ ಅದ್ರೊಳಗೆ ಹೋಗೋ ಚಾನ್ಸ್ ಐತ್ರಿ. ಉಪ್ಪು ಉಪ್ಪಿನ ಅಂಶ ಇದ್ರೊಳಗಿರೋಂಥದ್ದು ಸ್ವಲ್ಪ ಕಡಿಮೆ ಬಿದ್ದರೂ ಕೂಡ ನಾವು ಮೇಲೆ ಹಾಕೋಬೋದು ರೀ. ಇವಾಗ ಇದಿಷ್ಟನ್ನು ನಾನು ಟೈಟಾಗಿ ಹಿಂಡಿ ತೊಗೋತೀನಿ ರೀ.
ಇವಾಗ ನೋಡಿರಿ, ನಾನು ಅಷ್ಟು ಸೋಯಾಬೀನ ಹಿಂಡಿ ತೊಗೊಂಡೆ. ಇದೇನು ವೇಸ್ಟ್ ಮಾಡೋದು ಬ್ಯಾಡ್ರಿ. ಗ್ರೇವಿಗೆ ಏನಾರೇ ನೀರು ಬೇಕಾಗ್ತದಲ್ರಿ, ಆವಾಗ ಇದನ್ನು ಹಾಕ್ಕೊಳ್ಳೋದು. ಇದ್ರೊಳಗೆ ಏನು ನೀರಂತದ ಉಪ್ಪು ಕೂಡ ಅದರೊಳಗೆ ಸೇರ್ಕೋತದ್ರಿ. ಇದು ನಾನು ಹಾಗೆ ಎತ್ತಿಟ್ಟು ಬಿಡ್ತೀನಿ. ಇವಾಗ ಹಿಂಡಿ ತೊಗೊಂಡಿರೋ ಸೋಯಾಬೀನ ಸ್ವಲ್ಪ ಕಟ್ ಮಾಡ್ಕೋತೀನಿ ರೀ. ನೋಡಿರಿ, ನಾನು ಟೈಟಾಗಿ ಹಿಂಡಿ ಈ ರೀತಿ ಕಟ್ ಮಾಡ್ಕೊಂಡಿನಿ. ಕಟ್ ಮಾಡ್ಕೊಳ್ಳೋದೇನು ಈಸಿ ರೀ. ಕಟ್ ಮಾಡ್ಕೊಳ್ಳಿ, ಕೈಯಿಂದ ಹಿಂಗಂದ್ರೆ ಸಾಕು ಬರ್ತಾವ್ರಿ. ಈ ರೀತಿ ಮಾಡಿದ್ರೆ ಸಾಕು ಬರ್ತಾವ್ರಿ. ಕಟ್ ಮಾಡ್ಕೊಳಕ್ಕೆ ಇಷ್ಟ ಇಲ್ಲ ಅಂದ್ರೂ ಹಾಗೇನು ಇಟ್ಕೋಬೋದು ರೀ. ತುಂಬ ತುಂಬ ದಪ್ಪನೂ ಇರ್ತಾವೆ. ನಾವು ಭಾಳ ದಪ್ಪ ಆಗ್ತಾವ ಅಂತೇಳಿ ನಾನು ಒಂಚೂರು ಈ ರೀತಿ ಕೈಯಿಂದನೇ ಕಟ್ ಮಾಡ್ಕೊಂಡಿನಿ. ಈ ರೀತಿ ಕಟ್ ಮಾಡ್ಕೊಂಡಿನಿ ನೋಡಿರಿ. ಗ್ರೇವಿಗೆ ಅದು ನೀರು ನಾನು ಹಿಂಡಿ ತೊಗೊಂಡಿದ್ದು ನೀರು ಕೂಡ ಎತ್ತಿಟ್ಕೊಂಡೀನಿ ರೀ. ಇವಾಗ ಒಗ್ಗರಣೆ ಮಾಡಮ್ರಿ. ನಾನು ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೇನಿ ರೀ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೋತೀನಿ. ಜೀರಿಗೆ ಹಾಕ್ಕೊಂಡೇನಿ ರೀ. ಇವಾಗ ಹಸಿ ಎಲ್ಲ ಇತ್ತಲ್ಲ ರೀ, ಜಜ್ಜಿ ಇಟ್ಕೊಂಡಿನಿ ನೋಡಿರಿ, ಅದು ಹಾಕೋತೀನಿ. ಇವಾಗ ಬೆಳ್ಳುಳ್ಳಿ ಒಂದು ಸ್ವಲ್ಪ ಫ್ರೈ ಅಲ್ರಿ ಅವು. ಇವಾಗ ಒಂದು ಸ್ವಲ್ಪ ಚಕ್ಕಿ ಹಾಕೋತೀನಿ ರೀ. ಒಗ್ಗರಣೆಗೂ ಒಂದು ಸ್ವಲ್ಪ ಹಾಕೊಂಡ್ರೆ ಟೇಸ್ಟ್ ಬರ್ತದೆ ರೀ. ಇವಾಗ ಈರುಳ್ಳಿ ಹಾಕೋತೀನಿ. ನೋಡ್ರಿ, ಈರುಳ್ಳಿ ಹಾಕೊಂಡೀನಿ ರೀ. ಈರುಳ್ಳಿ ಕಲರ ಒಂದು ಸ್ವಲ್ಪ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಕಲರ್ ಚೇಂಜ್ ಆಗೋಣ ಟೊಮೊಟೊ ಸೇರ್ಸೋಣ. ನೋಡಿರಿ, ಈರುಳ್ಳಿ ಕಲರ್ ಚೇಂಜ್ ಆಗ್ಯದ. ಇದಕ್ಕೆ ಇವಾಗ ಟೊಮೊಟೊ ಸೇರ್ಸೋಣ ರೀ. ಟೊಮೊಟೊ ಸೇರಿಸಿ ಟೊಮಾಟೋನು ಒಂದು ಸ್ವಲ್ಪ ಫುಲ್ಲ ಮೆತ್ತಗಾಗ್ಬೇಕು ರೀ. ಈ ಒಗ್ಗರಣೆಗೆ ಒಂಚೂರ ಉಪ್ಪು ಸೇರ್ಸೋಣ. ಟಮಾಟಿ ಬೇಗ ಮೆತ್ತಗಾತದ್ರಿ. ಹಾಗಾಗಿ ಒಂದು ಸ್ವಲ್ಪ ನೋಡ್ಕೊಂಡು ಹಾಕೋಬೇಕ್ರಿ. ಯಾಕಂದ್ರೆ ನಾವು ಸೋಯಾಬೀನ್ ಕುದಿಯೋಕೆ ಹಾಕಿ ಕುದಿಯೋ ಟೈಮ್ನಾಗ ಹಾಕೊಂಡಿವಿ. ಸ್ವಲ್ಪ ಅರ್ಶಿಣ ಹಾಕೊಳ್ಕತ್ತೀನಿ ರೀ. ಹಾಗಾಗಿ ನೋಡ್ಕೊಂಡು ಹಾಕೊಳ್ಳೋದು. ಕಮ್ಮಿದ್ರೆ ಮತ್ತೆ ಹಾಕೋಬೋದು, ಹೆಚ್ಚಾದ್ರೆ ತೆಗಿಯೋಕ್ಕಾಗಂಗಿಲ್ಲ ರೀ. ಇವಾಗ ಟೊಮೊಟೊ ಕೂಡ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿರಿ, ಇದು ಟೊಮೊಟೊ ಕೂಡ ಮೆತ್ತಗಾಯಿತು. ಇವಾಗ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ಮಸಾಲೆ ಖಾರ ಸೇರ್ಸ್ಕೊತೀನಿ ರೀ. ಏನಪ್ಪ ಎಷ್ಟು ಖಾರ ಹಾಕ್ತಾಳ ಅಂತೀರಿ, ಇದು ಖಾರ ಜಾಸ್ತಿ ಇಲ್ಲರಿ, ಹಾಗಾಗಿ ಸೇರ್ಸ್ಕೊಳ್ಕತ್ತೀನಿ. ಖಾರ ಒಂದು ಸ್ವಲ್ಪ ಕಡಿಮೆ ಅದ ರೀ ನಮ್ಮದು ಮಸಾಲೆ ಖಾರದ, ಹಾಗಾಗಿ ನಾ ಸೇರ್ಸ್ಕೊಂಡೀನಿ. ಇವಾಗ ನಾವು ಏನು ರುಬ್ಬಿಟ್ಕೊಂಡಿವಲ್ಲ ರೀ ಮಸಾಲೆ, ಅದು ಹಾಕೊಳ್ಳೋಣ. ಇದು ರುಬ್ಬಿಟ್ಟಿದನಲ್ರಿ, ಇದು ಮಸಾಲೆ ಸೇರ್ಸ್ಕೊತೀನಿ ರೀ.
ಸೇರಿಸ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಳಮ್ರಿ. ಕುದಿಸ್ಕೊಂಡು ನಾವು ಆ ಸೋಯಾಬೀನ ಸೇರಿಸ್ಕೊಳಮ್ರಿ. ಇದು ಒಂದು ಸ್ವಲ್ಪ ಕುದಿಯಕ್ಕೆ ಬಿಡ್ತೀನಿ ರೀ ನಾನು. ಇದು ನಾವು ಇವಾಗ ಕುದಿಯಕ್ಕೆ ಬಿಡಮ್ರಿ. ಇವಾಗಲೇ ನಾವು ಉಪ್ಪು ಖಾರ ನೋಡ್ಕೊಳ್ಳೋದ್ರಿ. ಇವಾಗ ನಾನು ನೋಡಿದೆ, ಅಷ್ಟು ಉಪ್ಪು ಹಾಕಿದ್ರೂ ಇದಕ್ಕೆ ಉಪ್ಪು ಕಡಿಮೆ ಬಿದ್ದದ್ರಿ. ನಾನು ಆವಾಗಲೇ ಹೇಳ್ದಂಗೆ ನಾವು ಏನು ಹಿಂಡಿ ತೊಗೊಂಡಿವಲ್ರಿ, ಇದು ಇದ್ರೊಳಗೆ ಉಪ್ಪಿನ ಅಂಶ ಇರ್ತದ, ಇದನ್ನೇ ಸೇರಿಸ್ಕೋಬೋದ್ರಿ. ಇದು ಹಾಕೊಂಡ್ರೂ ಕೂಡ ಕಡಿಮೆ ಬಿದ್ದರೆ ಮತ್ತು ನಾವು ಮ್ಯಾಲ ಉಪ್ಪು ಹಾಕ್ಕೋಬೋದ್ರಿ. ಇದು ಒಂದು ಎರಡು ಉಗ ಕುದಿಲ್ರಿ, ಜಾಸ್ತಿ ಕುದಿಬೇಕತ್ತೇನಿಲ್ಲ. ಸೋಯಾಬೀನ್ ಹಾಕಿ ಕುದಿಸೋದೈತಿ. ಇದು ಒಂದು ಸ್ವಲ್ಪ ಪ್ರತಿಯೊಂದೂ ಹಸಿ ಸ್ಮೆಲ್ ಹೋಗೋ ತನಕ ಕುದಿಸ್ಕೊಳಮ್ರಿ. ಜಾಸ್ತಿ ಏನು ಇರಂಗಿಲ್ಲ ಹಸಿ ಸ್ಮೆಲ್ಲ, ಯಾಕಂದ್ರೆ ಎಲ್ಲನೂ ಮಗ ಫ್ರೈ ಮಾಡ್ಕೊಂಡೇ ತೊಗೊಂಡೀವ್ರಿ ನಾವು ಈರುಳ್ಳಿ ಅದು. ಇದು ಒಂದು ಉಗ ಕುದಿಯೋಣ ನಾನು ಸೋಯಾಬೀನ ಸೇರಿಸ್ತೀನಿ ರೀ ಇದಕ್ಕೆ. ನೋಡ್ರಿ, ಇದು ಕುದಿಯಕ್ಕೆ ಸ್ಟಾರ್ಟ್ ಆಗ್ಯದ. ಇವಾಗ ಒಂದು ಉಗ ಕುದ್ದದ. ಇವಾಗ ಇಷ್ಟ ಆದ್ರೆ ಸಾಕ್ರಿ. ಇವು ಏನು ಕಟ್ ಮಾಡಿ ಇಟ್ಟಿನಲ್ರಿ ಸೋಯಾಬೀನ ಸೇರಿಸ್ತೀನಿ ಇವಾಗ. ಅದಿಷ್ಟು ಸೋಯಾಬೀನ್ ಸೇರಿಸ್ಕೊಂಡು ನೀಟಾಗಿ ತಿರುವಿ ತೊಗೊಂಡ್ರಿ ಚಮಚರಿ. ಇದು ಕೂಡ ಒಂದು ಎರಡು ಉಗ ಕುದಿಸ್ಕೊಳಮ್ರಿ. ಒಂದೆರಡು ಉಗ ಕುದಿಸ್ಕೊಂಡೇವಂದ್ರೆ ಖಾರ ಕೂಡ ಸೋಯಾಬೀನ ಎಳ್ಕೊತದ್ರಿ, ಅಂದ್ರೆ ಹಿಡ್ಕೋತದ. ಹಾಗಾಗಿ ಇದನ್ನು ಕೂಡ ಒಂದು ಎರಡು ನಿಮಿಷ ಮೂರು ನಿಮಿಷ ನೀಟಾಗಿ ಕುದಿಸಿ ತೊಗೊಳಮ್ರಿ. ಇದು ನಾನು ಕುದಿಯಾಕ ಬಿಡ್ತೀನಿ ರೀ ಇವಾಗ. ಸಖತ್ ಘಮ ಬರಕತ್ತದ್ರಿ ಇದ್ರದ್ದು ಗ್ರೇವಿ. ಇದು ಚಪಾತಿ, ಪರೋಟ ಮತ್ತು ಬಿಸಿ ರೊಟ್ಟಿ, ಅನ್ನಕ್ಕೆ ಎಲ್ಲದಕ್ಕೂ ಹೊಂದ್ಕೋತದ ನೋಡ್ರಿ ಇದು. ಪರೋಟಕ್ಕಂತೂ ಸೂಪರಾಗಿ ಇರ್ತದ್ರಿ ಇದು. ಇದ್ರ ಘಮ ನೋಡ್ಬೇಕ್ರಿ, ಸಖತ್ ಚಿಕನ್ ಸಾಂಬಾರು ಬಂದಂಗೆ ಬರಕತ್ತದ. ಈ ರೀತಿ ನೀವು ಒಂದ್ಸಲ ಟ್ರೈ ಮಾಡಿರಿ, ನೀವು ಕೂಡ ಇಷ್ಟಪಡ್ತೀರಾ ಅಂತ ಅನ್ಕೊಂಡಿನಿ. ಇದು ನಾನು ಇವಾಗ ಒಂದು ಎರಡು ನಿಮಿಷ ಅಥವಾ ಒಂದು ಮೂರು ನಿಮಿಷ ಕುದಿಸ್ಕೊಂಡು ತೊಗೋತೀನಿ ರೀ. ಈ ಕುದಿಯೋ ಟೈಮ್ನ್ಯಾಗ ಇನ್ನೊಂದು ಐಟಮ್ ಇದಕ್ಕೆ ಏನು ಸೇರಿಸ್ಬೇಕಪ್ಪ ಅಂತಂದ್ರೆ, ಸೂಪರಾಗಿ ಆಗ್ಬೇಕಪ್ಪ ಅಂತಂದ್ರೆ ಸ್ವಲ್ಪ ಸ್ವಲ್ಪ ಮೊಸರು. ಮೊಸರು ಮಾತ್ರ ಸಪ್ಪು ಇರ್ಬೇಕ್ರಿ, ಅಂದ್ರೆ ಸಪ್ಪೆ ಮೊಸರು ಇರಬೇಕು, ಹುಳಿ ಮೊಸರು ಹಾಕೋಬಾರ್ದ್ರಿ. ಇಲ್ಲಪ್ಪ ಅಂದ್ರೆ ಕ್ರೀಮ್ ಇದ್ರೂ ಕ್ರೀಮ್ ಹಾಕೋತಾರ್ರಿ. ಅಂದ್ರೆ ಕೆನೆ ಇರ್ತದೆ ನೋಡ್ರಿ, ಕೆನೆ ಹಾಲಿನ ಮ್ಯಾಗಿನ ಕೆನೆನೂ ಕೂಡ ಹಾಕೋಬೋದ್ರಿ ಇದಕ್ಕೆ. ನಾನಿಲ್ಲಿ ಸಪ್ಪೆ ಮೊಸರನ್ನ ಸೇರಿಸ್ಕೊಂಡೀನಿ ರೀ. ಸಪ್ಪೆ ಮೊಸರು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕ್ರಿ, ಇದು ರೆಡಿ ಆಗ್ತದ. ಇದಕ್ಕೆ ಇನ್ನೂ ಒಂದು ಸೇರ್ಸೋದೈತಿ, ನಾನು ಲಾಸ್ಟಲ್ಲಿ ಸೇರಿಸ್ತೀನಿ ಇದಕ್ಕೆ. ಇದು ಮೊಸರು ಹಾಕೋದ್ ಬಳಿಕ ಒಂದು ಸ್ವಲ್ಪ ಕುದಿಲ್ರಿ. ನೋಡ್ರಿ, ಇದು ಇವಾಗ ಕುದಿಯಕತ್ತೈತಿ, ಸೂಪರಾಗಿ ಬಂದದ್ರಿ. ನಾನು ಹೇಳ್ದಲ್ಲ ಲಾಸ್ಟಲ್ಲಿ ಇನ್ನೊಂದು ಐಟಮ್ ಸೇರ್ಸೋದೈತಿ ಅಂಥೇಳಿ, ಆ ಐಟಮ್ನ ನಾನು ಸೇರಿಸ್ತಾ ಇದ್ದೀನಿ ರೀ ಇವಾಗ. ಇದೇ ನೋಡ್ರಿ ಲಿಂಬೆ ಹಣ್ಣು. ಇವಾಗ ಸ್ವಲ್ಪ ಲಿಂಬೆ ಹಣ್ಣನ್ನ ಹಿಂಡಿನಿ. ಗ್ಯಾಸ ಬಂದ್ ಮಾಡಿದೆ ರೀ ನಾನು. ಒಂದು ಸ್ವಲ್ಪ ಒಂದು ಅರ್ಧ ಹೋಳಿನಷ್ಟು ಲಿಂಬೆ ಹಣ್ಣು ಹಿಂಡ್ಕೊಂಡೇನಿ. ಲಿಂಬೆ ಹಣ್ಣು ಹಾಕಿದೆವು ಅಂದ್ರೆ ಸಖತ್ ಹುಳಿ ಹುಳಿ ಮತ್ತು ಖಾರ ಖಾರ ಸಖತ್ ಟೇಸ್ಟ್ ಇರ್ತದೆ ರೀ. ಇದು ಒಂದು ಸ್ವಲ್ಪ ಲಿಂಬೆ ಹಣ್ಣು ಹಾಕಿಬಿಟ್ಟು ಒಂದು ಸ್ವಲ್ಪ ಚಮಚಲೆ ಎಲ್ಲ ಕಡೆಗೆ ಹೊಂದ್ಕೊಳ್ಳಂಗೆ ತಿರುವಿ ಒಂದೇ ಒಂದು ನಿಮಿಷ ಮುಚ್ಚಿಡಮ್ರಿ. ಅದಕ್ಕೆ ಸ್ವಲ್ಪ ಒಂದು ನಿಮಿಷ ಮುಚ್ಚಿಟ್ಟು ಒಂದು ಪ್ಲೇಟಿಗೆ ತಕ್ಕೋತೀನಿ ನೋಡ್ರಿ. ಇವಾಗ ನಾನು ಒಂದು ನಿಮಿಷ ಮುಚ್ಚಿಟ್ಟಿದ್ನಲ್ರಿ, ವಾವ್, ಸಖತ್ತಾಗಿ ಬಂದ ನೋಡ್ರಿ. ಮತ್ತು ಸಖತ್ತ ಸ್ಮೆಲ್ ಬರಕತ್ತದ, ಅದ್ರ ಘಮ ಅಂಕಾರ ಹೇಳ್ಬಾರ್ದ್ರಿ. ಯಾವಾಗ ಊಟ ಮಾಡಬೇಕು ಅನ್ಸಕತ್ತದ ನೋಡ್ರಿ, ಸೂಪರ್ ಆಗ್ಯದ. ಇದು ನಾನು ಇವಾಗ ಒಂದು ಪ್ಲೇಟಿಗೆ ತಕ್ಕೋತೀನಿ ರೀ. ರೆಡಿ ಐತೆ ನೋಡ್ರಿ ನಾವು ಮಾಡಿರುವಂಥ ಸೋಯಾಬಿನ್ ಗ್ರೇವಿ. ಸಖತ್ ಟೇಸ್ಟಿ, ಸಖತ್ ಘಮ ಬರಕತ್ತದ್ರಿ. ಇದಕ್ಕೆ ನಾವು ಮೊಸರು ಹಾಕೊಂಡಿವಲ್ರಿ, ಮೊಸರು ಹಾಕೊಂಡು ಮಾಡಿದ್ರೆ ಸಖತ್ ಟೇಸ್ಟ್ ಆಗ್ತದ. ನಾವಾಗೆ ಹೇಳ್ದಂಗೆ ಬೇಕಿದ್ರೆ ಹಾಲಿನ ಮೇಗಿನ ಕೆನ್ನಿನೂ ಕೂಡ ಹಾಕೋಬೋದ್ರಿ. ಇದಕ್ಕೆ ಹಾಲಿನ ಮೇಗಿನ ಕೆನ್ನಿನೂ ಕೂಡ ಸಖತ್ತಾಗಿರ್ತದ. ಮತ್ತು ಮೊಸರು ಹಾಕೊಂಡೇವಪ್ಪ ಅಂದ್ರೆ ಸಪ್ಪೆ ಮೊಸರು ಹಾಕೋಬೇಕ್ರಿ. ಸಪ್ಪಗಿರೋಂಥ ಮೊಸರು ಸ್ವಲ್ಪ ನೀರು ಹಾಕಿ ಮೀಡಿಯಮ ತಿಳಿ ಮಾಡ್ಕೊಂಡು ಹಾಕೋಬೇಕ್ರಿ. ಮೊಸರು ಹಾಕೊಳ್ಳೋದ್ರಿಂದ ಸಖತ್ ಟೇಸ್ಟ್ ಕೊಡ್ತದ, ಸೂಪರಾಗಿರ್ತದೆ ರೀ. ಇದು ಪರೋಟ, ಚಪಾತಿ, ಅನ್ನ ಮತ್ತು ರೊಟ್ಟಿ, ಖಡಕ್ ರೊಟ್ಟಿಗೆ ಅಂಕಾರ ಸೂಪರಾಗಿರ್ತದೆ. ಮತ್ತು ಅಕ್ಕಿ ರೊಟ್ಟಿನೂ ನಿಮಗೆ ಗೊತ್ತಿರ್ಬೋದು, ಅಕ್ಕಿ ರೊಟ್ಟಿಗೂ ಕೂಡ ಸಖತ್ತಾಗಿರ್ತದೆ ರೀ. ಇದು ತುಂಬಾ ತುಂಬಾ ಚೆನ್ನಾಗಿ ಬಂತದ ನೋಡ್ರಿ. ನಾವು ಮಾಡಿರುವಂಥ ಸೋಯಾಬಿನ್ ಗ್ರೇವಿ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ, thank you.